ಎಲ್ಲರಿಗೆ ಬೆಳಗಿನ ಶುಭೋದಯ ರೀ. ಸುನೀತಾ kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಇವತ್ತು ನನ್ನ haircare routine ಅಂದ್ರೆ ನಾನು ಮೆಹಂದಿ ಯಾವ ಥರ ಹಚ್ತೀನಿ, ಯಾವ ಥರ ಯೂಸ್ ಮಾಡ್ತೀನಿ, ನನ್ನ hair ಕೇರನ್ನು ಯಾವ ಥರ ಮೇಂಟೈನ್ ಮಾಡ್ತೀನಿ ಒಂದು ಚಿಕ್ಕ ವಿಡಿಯೋ ಮಾಡೇನಿ ರೀ ಮೆಹಂದಿ ಹಚ್ಕೊಳ್ಳೋದು. ಬರ್ರಿ, ನನ್ನ ವಿಡಿಯೋ ಯಾವ ಥರ ಐತೆ ಅಂತ ನೋಡಿರಿ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡಿರಿ.
ನಾನು Hair ಡ್ರೈಯರ್ನ ಯೂಸ್ ಮಾಡೋದಿಲ್ಲ, ಯಾಕಂದ್ರೆ ಅದು ನಮ್ಮ ಕೂದಲಿಗೆ ಹೆಲ್ತಿಗೆ ಸರಿಯಲ್ಲ ಅಂಥೇಳಿ ಯೂಸ್ ಮಾಡೋದಿಲ್ಲ. ನಾನು ಯಾವಾಗಿದ್ದರೂ ನ್ಯಾಚುರಲ್ಲಾಗಿ ಬಿಸಿಲಿಗೆನ ಒಣಗಿಸ್ಕೊತೇನೆ ರೀ ಕೂದಲನ. ಅದು ಒಂದು ಬೆನಿಫಿಟ್ ರೀ, ಕೂದಲ ಉದ್ದ ಬೆಳೆಯೋದಕ್ಕೆ, ಹೆಲ್ದಿ ಬೆಳೆಯೋದಕ್ಕೆ. ಯಾರೂ ಅದನ್ನು ಯೂಸ್ ಮಾಡಬೇಡ್ರಿ ಅಂತ ನನ್ನ ಸಜೆಷನ್ ರೀ.
ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದು ನೋಡ್ರಿ, ಫುಲ್ ಕೂದಲ ಎಲ್ಲ ಒಣಗಿಸ್ಕೋತೇನೆ, ಬಿಸಿಲಿಗೆ ಒಣಗಿಸ್ಕೋತೇನೆ ರೀ ನಾನು. ಪೂರ್ತಿ ಒಂದು ಸ್ವಲ್ಪ ಎಣ್ಣೆ ಇಲ್ಲಾರ್ದಂಗೆ ಕ್ಲೀನಾಗಿ ತೊಳ್ಕೊಬೇಕ್ರಿ. ತೊಳ್ಕೊಂಡ್ಮೇಲೆ ಮೆಹಂದಿ ಇವತ್ತು ನೈಟ್ ಕಲಿಸಿರ್ತೇನೆ, ನಾಳೆ ಹಚ್ಕೋತೇನೆ ರೀ. ಪೂರ್ತಿ ಈ ಥರ ಕ್ಲೀನಾಗಿ ತೊಳ್ಕೊಂಡು ಬಿಸಿಲಿಗೆ ಒಣಗಿಸ್ಕೋತೇನೆ.
ನಾನು ಮೆಹಂದಿ ಕಲಸ್ಕೊಳಕತ್ತೇನೆ ರೀ. ಮೆಹಂದಿ ಕಲಸ್ಕೊಳಕ್ಕೆ ಏನೇನು ಬೇಕಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊತ ಹೋಗ್ತೀನಿ. ಫಸ್ಟ್ಗೆ ಒಂದು ಎರಡು ಗ್ಲಾಸ್ ಅಂದ್ರೆ ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕು ಮೆಹಂದಿದು ಅದ್ರ ಮೇಲೆ ನೋಡಿಕೊಂಡು ನೀರು ಕಾಯಕ್ಕೆ ಇಟ್ಕೋರಿ. ನೀರು ಕಾಯಕ್ಕೆ ಇಟ್ಕೊಂಡ್ಮೇಲೆ ಇದಕ್ಕೆ ಚಹಾ ಪುಡಿ ಅಥವಾ ಕಾಫಿ ಪುಡಿ ಎರಡೂ ಹಾಕ್ಬೋದು ರೀ. ನಾನು ಚಹಾ ಪುಡಿ ಅಷ್ಟನ್ನು ಹಾಕಾಕತ್ತೀನಿ. ನೀರು ಕುದಿ ಬಂದಮೇಲೆ ನಾನು ದೊಡ್ಡ ಸ್ಪೂನಿಲೇನ ಒಂದು ನಾಲ್ಕು ಸ್ಪೂನ್ ಚಹಾ ಪುಡಿ ಹಾಕೊಳತ್ತೇನೆ. ಅಂದ್ರೆ ಕೂದಲು ಒಂದು ಸ್ವಲ್ಪ ಕಲರ್ ಬರಲಿ ಅಂಥೇಳಿ. ಆಮೇಲೆ ನೀವು ಇದ್ರೊಳಗನ ಕಾಫಿ ಪುಡಿನೂ ಹಾಕ್ಕೋಬೋದು. ನಾನು ಹಾಕ್ಕೊಂಡಿಲ್ಲ ರೀ, ಚಹಾ ಪುಡಿ ಅಷ್ಟೇ ಸಾಕಂತ ಬಿಟ್ಟೆ. ಕಾಫಿ ಪುಡಿನೂ ಹಾಕ್ಕೋಬೋದು. ಎರಡು ಲವಂಗ ಹಾಕ್ಬೋದು ರೀ. ಪೂರ್ತಿ ಇದು ಕುದ್ಮೇಲೆ ತಣ್ಣಗಾಗಕ್ಕೆ ಇಡ್ಬೇಕು ರೀ. ನಾನು ಯೂಸ್ ಮಾಡೋ ಮೆಹಂದಿ ರೀ, ಹೆನ್ನ ನ್ಯಾಚುರಲ್ ಅಂತ ಬರುತ್ತೆ, ಇದನ್ನು ಯೂಸ್ ಮಾಡ್ತೀನಿ. ಆಮೇಲೆ ಇನ್ನೂ ಒಂದು ಯೂಸ್ ಮಾಡಾಕತ್ತೇನೆ ರೀ. ಇವಾಗ ಆರ್ಗ್ಯಾನಿಕ್ ಶಾಪ್ ಒಳಗೆಲ್ಲ ಸಿಗಾಕತ್ತೈತಿ, ನ್ಯಾಚುರಲ್ ಮೆಹಂದಿ ಸಿಗಾಕತ್ತೈತಿ. ಅದು ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ ಮತ್ತೆ ಬೇಕಂದ್ರೆ. ಪೂರ್ತಿನ ಸೋಸ್ಕೋಬೇಕ್ರಿ, ಡೆಕಾಷನನ್ನು ಪೂರ್ತಿ ಸೋಸಿ ಇಟ್ಕೋಬೇಕು. ನೀವು ಇದ್ರೊಳಗೆ ಕಾಫಿ ಪುಡಿ ಹಾಕಿ ಕುದಿಸ್ಕೊಬೋದು ಅಂತ ಹೇಳಿದ್ ನಾನು. ಅಂದ್ರೆ ಕಲರ್ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ, ನಿಮ್ಗೆ ಜಾಸ್ತಿ ಕಲರ್ ಬೇಕಂದ್ರೆ ಕಾಫಿ ಪುಡಿನೂ ಹಾಕ್ಬೋದು. ಇದ್ರೊಳಗೆ ಲೆಮನ್ ಹಾಕ್ಬೋದು ರೀ. ಪೂರ್ತಿ ಆರೈತಿ ಇವಾಗ. ನಾನು ಪೂರ್ತಿ ಒಂದು ಪಾಕೆಟನ್ನು, ನನ್ನ ಕೂದಲು ಭಾಳಲ್ಲ, ಹೀಗಾಗಿ ಪೂರ್ತಿ ಒಂದು ಪಾಕೆಟನ್ನು ಹಚ್ಕೊಂಡಿರ್ತೀನಿ. ಒಂದು ಪಾಕೆಟ್ ಪೂರ ಹಾಕಿ ಕಲಸ್ಕೊತೀನಿ. ಅಷ್ಟು ಇನ್ನೂ ಸಾಲಂಗಿಲ್ಲ ರೀ ನನಗೆ, ಕಡಿಮೆನೇ ಬಿದ್ದಿರ್ತೈತಿ. ಆದ್ರೆ ಮುಂದಷ್ಟೇ ಒಂದು ಸ್ವಲ್ಪ ಗ್ರೇ Hair ಜಾಸ್ತಿ ಆಗಿರೋದ್ರಿಂದ ಮುಂದೆ ಒಂದು ಸ್ವಲ್ಪ ಜಾಸ್ತಿ ಹಚ್ಚಿರ್ತೀನಿ. ಹಿಂದ್ಗಡೆ ಅಷ್ಟೊಂದು ಗ್ರೇ Hair ಇಲ್ಲ.
ಲೆಮನ್ನ ಸೋಸಿ ಹಾಕ್ಕೋಬೋದು ರೀ ಹಿಂಡಿ, ಅಂದ್ರೆ ಲಿಂಬೆ ಹಣ್ಣನ್ನು ಬೀಜ ತೆಗೆದು ಸೋಸಿ ಹಾಕ್ಕೋಬೋದು. ಅಥವಾ ಹುಣಸೆ ರಸ, ಹುಣಸೆ ಹಣ್ಣು ಬರುತ್ತಲ್ರಿ, ಅದ್ರದ್ದು ರಸನ ತೆಗೆದು ಅದನ್ನು ಹಾಕ್ಕೋಬೋದು. ನಾನು ಹುಳಿ ಮೊಸರು ಹಾಕ್ಕೊಳಕತ್ತೀನಿ, ಹುಳಿ ಮೊಸರು ಹಾಕ್ಕೋಬೋದು ರೀ. ಮೊಸರು ಹುಳಿ ಇರ್ಬೇಕು ರೀ, ಹುಳಿ ಇದ್ದಿದ್ದು ಮೊಸರನ್ನ ಯೂಸ್ ಮಾಡಿರಿ. ನಿಮ್ಗೆ ಯಾವ್ದು ಬೇಕು ಒಂದನ್ನು ಹಾಕ್ಕೋಬೋದು ರೀ. ಲೆಮನ್ ಹಾಕ್ಕೋರಿ ಅಥವಾ ಹುಣಸೆ ಹಣ್ಣು ಹಾಕ್ಕೋರಿ ಅಥವಾ ಮೊಸರು ಹಾಕ್ಕೋರಿ, ಒಂದು ಹಾಕ್ಕೋರಿ ಯಾವುದಾದ್ರೂ. ನಾನು ಮೂರು ಹೇಳೇನಿ ಆಪ್ಷನ್. ನಿಮ್ಗೆ ಯಾವ್ದು ಮನೆಯಲ್ಲಿ ಅವೈಲೇಬಲ್ ಇರುತ್ತೋ ಅದನ್ನು ಯೂಸ್ ಮಾಡಿರಿ. ನಾ ಹುಳಿ ಮೊಸರು ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡೀನಿ, ಚಿಕ್ಕ ಸ್ಪ ಸ್ಪೂನಿಲೇನ. ಹುಳಿ ಹಾಕ್ಕೊಳ್ಳೋದ್ರಿಂದ ಹೊಟ್ಟು ಕಡಿಮೆ ಆಗ್ತೈತೆ ರೀ, ತಲೆಯಲ್ಲಿರೋ ಹೊಟ್ಟು ಕಡಿಮೆ ಆಗ್ತೈತಿ. ಆಮೇಲೆ ಕೂದಲ ಫುಲ್ ಶೈನಿಂಗ್ ಬರ್ತಾವೆ. ಪೂರ್ತಿ ಚೆನ್ನಾಗಿ ಗಂಟಿಲ್ಲಾರ್ದಂಗೆ ನೀಟಾಗಿ ಕಲಸ್ಕೋಬೇಕ್ರಿ. ಫಸ್ಟ್ ಕಲಸ್ಕೋಬೇಕು. ಆಮೇಲೆ ನಿಮಗೆ ನೀರು ಕಡಿಮೆ ಅನ್ಸಿದ್ವಂದ್ರೆ ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕಿ ಕಲಸ್ಕೋಬೋದು ರೀ. ಅಥವಾ ಇನ್ನೂ ಸ್ವಲ್ಪ ಡೆಕಾಷನ್ ಬೇಕನ್ನಿಸ್ತಂದ್ರೆ ಇನ್ನೂ ಸ್ವಲ್ಪ ಡೆಕಾಷನ್ನು ಮಾಡಿ ಹಾಕೋಬೋದು ರೀ. ಆದ್ರೆ ಡಿಕಾಷನ್ ಪೂರ್ತಿ ತಣ್ಣಗಾಗಿರ್ಬೇಕು ರೀ. ಪೂರ್ತಿ ನಾನು ಈ ಥರ ಗಂಟಿಲ್ಲಾರ್ದಂಗೆ ಕಲಸ್ಕೊಂಡು ನೋಡಿರಿ. ನನ್ನ ಕೈಗೆ ಸ್ವಲ್ಪ ಮೆಹಂದಿ ಹತ್ತಿತ್ತು, ಎಷ್ಟು ಕಲರ್ ಬಂದೈತೆ ನೋಡಿರಿ ಅವಾಗ ತಕ್ಷಣಕ್ಕೆ. ಮತ್ತು ಕಲಿಸಿಟ್ಕೊಂಡು ಎಂಟು ತಾಸು ಬಿಡ್ಬೇಕ್ರಿ ಇದನ್ನು. ಅಂದ್ರೆ ನೈಟ್ ಕಲಿಸಿಡ್ಬೇಕ್ರಿ. ಬೆಳಿಗ್ಗೆ ಹಚ್ಕೊಳ್ಳೋದಿತ್ತಂದ್ರೆ ನೈಟ್ ಕಲಿಸಿಡ್ಬೇಕು, ರಾತ್ರಿ ಹಚ್ಕೊಳ್ಳೋದಿತ್ತಂದ್ರೆ ಬೆಳಗ್ಗೆನ ಕಲಿಸಿಡ್ಬೇಕು ರೀ. ನಾನಿವಾಗ ಕಲಸಿ ನೀಟ್ ಮಾಡಿ ಇಟ್ಕೊಂಡೆ. ಇವಾಗ ಎಂಟು ತಾಸು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಮುಚ್ಚಿ ಒಂದು ಎಂಟು ತಾಸು ಇಡ್ತೇನೆ ರೀ ಇದನ್ನು. ಇಟ್ಟು ಬೆಳಗ್ಗೆ ಹಚ್ಕೋತೇನೆ ನಾನು. ಒಂದೆರಡು ಟಿಪ್ಸನ್ನು ಹೇಳ್ತೀನಿ ನಾನು ನಿಮ್ಮ Hair ಕೇರ್ ಬಗ್ಗೆ. ತಲೆ ಸ್ನಾನ ಮಾಡ್ತಿರಲ್ರಿ, ಭಾಳ ಬಿಸಿ ಇರೋ ನೀರನ್ನು ತಲೆ ಸ್ನಾನ ಮಾಡಬೇಡ್ರಿ, ಒಂದು ಸ್ವಲ್ಪ ತಣ್ಣಗಿರ್ಬೇಕು ರೀ, ಆ ಥರ ಸ್ನಾನ ಮಾಡಿರಿ. ಅಂದ್ರೆ ಉಗುರು ಬೆಚ್ಚಗೆ ನಿಮ್ಗೆ ಕಂಫರ್ಟ್ ಆಗುವಂಗೆ ಉಗುರು ಬೆಚ್ಚ ನೀರನ್ನು ಸ್ನಾನ ಮಾಡಿರಿ. ಆಮೇಲೆ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಆಯಿಲ್ ಹಚ್ಕೋರಿ, ಕೂದ್ಲಿಗೆ ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡು ತಲೆ ಸ್ನಾನ ಮಾಡಿರಿ. ಆಮೇಲೆ ನಾನು ಮೆಹಂದಿ ಹಚ್ಕೊಳಕ್ಕೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದೆ. ವೈಟ್ ಹೇರ್ಸ್ ತೋರ್ಸಿನಿ ನಾನು, ಗ್ರೇ ಕಲರ್ ಹೇರ್ಸ್ ಯಾವ ಥರ ಆಗ್ಯಾವ ಅಂತೇಳಿ. ಆ ಕಡೆ ಈ ಕಡೆ ಕಿವಿ ಹತ್ರ ಒಂದು ಸ್ವಲ್ಪ ಆಗ್ಯಾವ್ರಿ, ಜಾಸ್ತಿ ಆಗಿಲ್ಲ ನಾನು ಗ್ರೇ ಹೇರ್ಸ್. ಬಟ್ ನಾನು ಮೆಹಂದಿ ಹಚ್ಚಾಕತ್ತಿ ಕಾಲೇಜಿಗೆ ಹೋಗೋ ಟೈಮಿಂದನೂ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅವಾಗಿಂದನೂ ಹಚ್ಚಾಕತ್ತೇನೆ ರೀ ಮೆಹಂದಿನ, ಭಾಳ ದಿವ್ಸಗಳಿಂದನ ಹಚ್ಚಾಕತ್ತೇನಿ. ನಾನು ಕೈಗೆ ಒಂದು ಕವರ್ ಹಾಕ್ಕೊಂಡೆ, ನನ್ನ ಹತ್ರ ಗ್ಲೌಸ್ ಇರಲಿಲ್ಲ. ನಾನು ಬ್ರಷಿಲೇ ಮೆಹಂದಿ ಹಚ್ಕೊಳಂಗಿಲ್ಲ ರೀ, ನನ್ನ ಕೈಲೇನ ನಾ ಹಚ್ಕೊಂಡ್ಬಿಡ್ತೀನಿ. ನನಗೆ ಅಷ್ಟು ಕಾಮ್ ಆಗೋದಿಲ್ಲ, ಕೂದಲು ಭಾಳ ಆಗ್ತಾವೆ, ಬ್ರಷಿಲೇ ನನಗೆ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಹಚ್ಕೊಳಕ್ಕಾಗೋದಿಲ್ಲ. ಕೈಯಿಂದನ ಹಚ್ಕೊಂಡ್ಬಿಡ್ತೇನೆ ರೀ, ನನಗೆ ಕಂಫರ್ಟ್ ಆಗುವಂಗನ ಹಚ್ಕೊತೀನಿ ನಾನು. ಬೇರೆ ಯಾರ ಮನೆಯಲ್ಲಿದ್ದರೆ ನೀವು ಸಹಾಯ ತೊಗೋಬೋದು, ಹಚ್ಚಿಸ್ಕೋಬೋದು ಅವರಿಂದ. ನನಗೆ ಯಾರೂ ಇರಲಿಲ್ಲ, ಸಮ್ಮುಗೂ ಹಚ್ಚಾಕೆ ಬರೋದಿಲ್ಲ ಇನ್ನೂ ಅಷ್ಟು ಚೆನ್ನಾಗಿ, ನಾನು ಹಚ್ಕೊಳಕತ್ತೇನೆ ರೀ. ತುಂಬ ದಿವ್ಸಗಳಿಂದನೂ ನಾನು ಹಚ್ಕೊಳಕತ್ತೀನಿ. ನಾನು ಪಾರ್ಲರಿಗೆ ಹೋಗಿ ಹಚ್ಚಿಸ್ಕೊಂಡು ಬರೋದಿಲ್ಲ ರೀ. ಬೇರೆದವರೆಲ್ಲ ಕೇಳ್ತೀನಲ್ಲ, ನಮ್ಗೆ ಹಚ್ಕೊಳಕ್ಕೆ ಬರೋದಿಲ್ಲ, ಪಾರ್ಲರ್ಗೆ ಹೋಗಿ ಹಚ್ಕೊಂಬರ್ತೀವಿ ಅಂತಾರೆ. ಬಟ್ ನಾ ಮೊದಲಿಂದನೂ ಮನ್ಯಾಗ ಹಚ್ಕೋತೀನಿ ರೀ.
ಇದನ್ನು ಹಚ್ಕೊಳ್ಳೋದ್ರಿಂದ ಕೂದಲ ಗ್ರೋ ಆಗ್ತಾವೆ, ಆಮೇಲೆ ಚೆನ್ನಾಗಿ ಬೆಳಿತಾವೆ, ಡ್ಯಾಂಡ್ರಫ್ ಆಗಂಗಿಲ್ಲ. ಯಾಕಂದ್ರೆ ಇದ್ರೊಳಗೆ ಲಿಂಬೆ ಹಣ್ಣು ಹಾಕಿರ್ತೀವಿ, ಒಂದು ಸ್ವಲ್ಪ ಮೊಸರು ಹಾಕಿರ್ತೀವಿ. ಆಪ್ಷನಲ್ ಅಥವಾ ಮೊಸರು, ಹುಳಿ ಮೊಸರು ಆದರೂ ಹಾಕ್ಬೋದು, ಲಿಂಬೆ ಹಣ್ಣಾದರೂ ಹಾಕ್ಬೋದು. ನಾನು ಮೊಸರು ಹಾಕ್ಕೊಂಡೇನಿ ಇವತ್ತು. ಆಮೇಲೆ ಚಹಾ ಪುಡಿ, ಕಾಫಿ ಪುಡಿ ಎರಡೂ ಹಾಕ್ಕೋಬೇಕ್ರಿ, ಅಂದ್ರೆ ಕಲರ್ ಬರ್ತಾವೆ. ಒಂದು ಮೂವತ್ತು ನಿಮಿಷ ಆದರೂ ಬೇಕ್ರಿ ನೀಟಾಗಿ ಸ್ಲೋ ಆಗಿ ಹಚ್ಕೋಬೇಕಂದ್ರೆ. ಇದನ್ನು ಹಚ್ಕೊಂಡು ಮೂರು ತಾಸು ಬಿಟ್ಕೋತೇನೆ ರೀ ನಾನು. ಮೂರು ತಾಸು ಬಿಟ್ಟು ಇವತ್ತು ತೊಳ್ಕೊತೀನಿ. ಶಾಂಪೂ ಹಾಕಿ ಇವತ್ತು ತೊಳೆಯಂಗಿಲ್ಲ, ಜಸ್ಟ್ ಹಂಗೆ ಮೆಹಂದಿ ಅಷ್ಟೇ ತೊಳ್ಕೊತೀನಿ ಇವತ್ತು. ಎರಡು ದಿವಸ ಬಿಟ್ಟು ನಾವು ಶಾಂಪೂ ಹಾಕಿ ತೊಳ್ಕೊಬೇಕ್ರಿ. ಶಾಂಪೂ ನೀವು ಯಾವ್ದು ಯೂಸ್ ಮಾಡ್ತೀರ ಅದನ್ನ ಯೂಸ್ ಮಾಡ್ಬೋದು. ಆಮೇಲೆ ಎರಡು ದಿವಸ ಇದನ್ನು ಮೆಹಂದಿ ತೊಳೆದಿಂದ ಎರಡು ದಿವಸ ಆಯಿಲ್ ಅಪ್ಲೈ ಮಾಡ್ಬೇಕು. ಕೊಬ್ಬರಿ ಎಣ್ಣೆನ ಹಚ್ಕೋಬೇಕು ಎರಡು ದಿವಸ. ಆವಾಗ ನಾವು ಶಾಂಪೂ ಹಾಕಿಬಿಟ್ವಿ ಅಂದ್ರೆ ಎಲ್ಲ ಮೆಹಂದಿ ಕಲರ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಎರಡು ದಿವಸ ಬಿಡಬೇಕು. ನಾನು ಇಷ್ಟು ಅಪ್ಲೈ ಮಾಡ್ಕೊಂಡ್ಮೇಲೆ ಮತ್ತೊಂದು ಸತಿ ತೋರಿಸ್ತೀನಿ. ತ್ರೀ ಅವರ್ ಬಿಟ್ಟು ತೊಳ್ಕೊತೀನಿ. ಮೆಹಂದಿ ಈ ಥರ ಫುಲ್ಲೆಲ್ಲ ಅಪ್ಲೈ ಮಾಡ್ಕೊಂಡೇನಿ ರೀ. ಈ ಕೈಗೆ ಕವರ್ ಹಾಕ್ಕೊಂಡಿದ್ದೆ, ಗ್ಲೌಸ್ ಇರಲಿಲ್ಲ. ಈ ಕೈಗೆ ಹಾಕ್ಕೊಂಡಿಲ್ಲ ನೋಡ್ರಿ, ಎಷ್ಟು ಕಲರ್ ಆಗೈತಿ. ಹೋಗ್ತತಿ ಒಂದೆರಡು ದಿವಸ ಸ್ವಲ್ಪ ತಿಕ್ಕಿ ತೊಳ್ಕೊಂಡ್ವಿ ಅಂದ್ರೆ ಹೋಗ್ತತಿ ಇದು ಕಲರ್. ಇದು ತಂಪಲ್ಲ, ನಡಿತೈತಿ ಕೈಗೆ ಏನಾದ್ರೂ. ಯಾರಿಗೆಲ್ಲ ಇಷ್ಟ ಇಲ್ಲ ಕಲರ್ ಕೈಗೆಲ್ಲ ಹತ್ತಬಾರ್ದಂದ್ರೆ ಎರಡು ಕೈಗೂ ಗ್ಲೌಸ್ ಹಾಕೋರಿ. ಫುಲ್ ಎಲ್ಲ ತೊಳ್ಕೊಂಡ್ಮೇಲೆ ತೋರಿಸ್ತೀನಿ ನಾನು ಯಾವ ಥರ ಕಲರ್ ಆಗ್ಯಾವ ಅಂಥೇಳಿ.
ನಾನು ತ್ರೀ ಅವರ್ ಆದಮೇಲೆ ತಲೆ ಸ್ನಾನ ಮಾಡಿದ್ನಿ ರೀ. ಫುಲ್ ತಣ್ಣೀರಿಂದನ ಫುಲ್ಲೆಲ್ಲ ಒಮ್ಮೆ ತೊಳ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಬೆಚ್ಚಗಿರೋ ನೀರನ್ನು ಮತ್ತೊಂದು ಸ್ವಲ್ಪ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡೆ ರೀ. ಹೇಳಿದ್ನಲ್ಲ ನಾ ಫಸ್ಟೇ ಹೇಳೇನಿ, ಈಗ ಶಾಂಪು ಹಾಕಂಗಿಲ್ಲ ನಾ ಇವತ್ತು ಅಂಥೇಳಿ. ಹಂಗೆ ಮೆಹಂದಿ ಅಷ್ಟೇ ಕ್ಲೀನ್ ಮಾಡ್ಕೊತೇನೆ ರೀ. ಮೆಹಂದಿ ಅಷ್ಟೇ ಕ್ಲೀನ್ ಮಾಡಿಕೊಂಡು ನಾಳೆ ಬೆಳಗ್ಗೆಯಿಂದ ಪೂರ್ತಿ ಕೂದಲು ಆರಿಂದ ಆಯಿಲ್ ಹಚ್ಕೋತೀನಿ ರೀ. ಎರಡು ದಿವಸ ಫುಲ್ ಆಯಿಲ್ ಹಚ್ಕೋತೀನಿ. ನನ್ನ ಕೂದಲು ಎಷ್ಟು ಹಿಡಿತಾವೆ ಅಷ್ಟು ಆಯಿಲ್ ಹಚ್ಕೋತೀನಿ. ಆಯಿಲ್ ಮಸಾಜ್ ಅಂದ್ರೆ ಫುಲ್ ಎಲ್ಲ ಆಯಿಲ್ ನಮ್ಮ ತಲೆಯೆಲ್ಲ ಅಪ್ಲೈ ಮಾಡ್ಕೋತೀನಿ. ಕಲರ್ಸ್ ಕಾಣ್ತಿರ್ಬೋದು ಅನಿಸ್ತದೆ ನನಗೆ, ಬ್ರೌನ್ ಕಲರ್ ಹೆಂಗೆ ಕಾಣತ್ತಾವ ಅಂಥೇಳಿ.
ನಾನು ಕೂದಲ ಎಲ್ಲ ತೊಳ್ಕೊಂಡ್ಮೇಲೆ ಮೆಹಂದಿ ಹಚ್ಚಿದ ಮೇಲೆ ಮತ್ತು ನೆಕ್ಸ್ಟ್ ವೀಡಿಯೋ ಮಾಡತ್ತೀನಿ ರೀ. ಮೆಹಂದಿ ಹಚ್ಚಿ ತೊಳ್ಕೊಂಡ್ಮೇಲೆ ಟೂ ಡೇಸ್ ಬಿಡ್ತೇನೆ ರೀ ಆಯಿಲ್ ಹಾಕ್ಕೊಂಡು. ಅಂದ್ರೆ ನ್ಯಾಚುರಲಾಗಿ ನೀವು ಯಾವ ಆಯಿಲ್ ಹಾಕೋತೀರಿ ಅದನ್ನ ಹಾಕ್ಕೊಳ್ರಿ, ಕೊಬ್ಬರಿ ಎಣ್ಣೆನ. ಅದನ್ನ ಹಾಕ್ಕೊಂಡು ಎರಡು ದಿವಸ ಬಿಟ್ಟು ತಲೆ ಸ್ನಾನ ಮಾಡ್ತೇವೆ ರೀ. ಅಂದ್ರೆ ಮಾಡಿರ್ತೇವೆ ಮೊದಲು ತಲೆ ಸ್ನಾನ, ಅಂದ್ರೆ ಶಾಂಪು ಹಾಕಿ ತಲೆ ಸ್ನಾನ ಅವತ್ತ ಮಾಡಬಾರ್ದು ರೀ. ಮೆಹಂದಿ ತೊಳ್ಕೊಂಡು ಟೂ ಡೇಸ್ ಬಿಡ್ಬೇಕು, ಆಯಿಲ್ ಹಚ್ಕೋಬೇಕು. ಹಚ್ಕೊಂಡು ಎರಡು ದಿವ್ಸ ಬಿಟ್ಟು ತೊಳ್ಕೊಂಡೇನಿ ರೀ. ಅಂದ್ರೆ ಮೆಹಂದಿ ಅವತ್ತು ಹಚ್ಕೊಂಡ್ಬಿಟ್ರೆ ಮೆಹಂದಿ ಎಲ್ಲ ಹೋಗ್ಬಿಡುತ್ತೆ. ಹೀಗಾಗಿ ಟೂ ಡೇಸ್ ಬಿಟ್ಟು ತೊಳ್ಕೊಬೇಕ್ರಿ. ಎರಡು ದಿವಸ ಪೂರ್ತಿ ಎಣ್ಣೆ ಹಚ್ಚಿ ಬಿಡ್ಬೇಕು. ಆಮೇಲೆ ಶಾಂಪೂ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಿ ಅದನ್ನು ಯೂಸ್ ಮಾಡಿ ತಲೆ ಸ್ನಾನ ಮಾಡ್ಬೇಕ್ರಿ. ಈ ಥರ ಶೈನಿಂಗ್ ಆಗ್ಯಾವ ನೋಡ್ರಿ ನನ್ನ ಕೂದಲ, ಕಾಣಿಸ್ತಿರ್ಬೋದು ಅಂತೀನಿ.
ನೀವು ಮನೆಯಲ್ಲೇ ಈ ಥರ ನ್ಯಾಚುರಲ್ಲಾಗಿ ಕಲರ್ ಆಗ್ತಾವ್ರಿ. ಈಗ ಇವಾಗಿನ ಇದನ್ನು ನೋಡಿಬಿಟ್ರೆ ಕೆಮಿಕಲ್ ಏನೇನೋ ಬೇರೆ ಸೈಡ್ ಎಫೆಕ್ಟ್ ಆಗ್ತಾವೆ. ಅದಕ್ಕೋಸ್ಕರ ನಾನು ಮೊದಲಿಂದನೂ ಮನೆಯಲ್ಲೇನ ಕಲರ್ ಅಪ್ಲೈ ಮಾಡ್ತೀನಿ ರೀ. ನನಗೆ ಕೂದಲ ಮೇಂಟೈನ್ ಮಾಡೋಕೆ ಆಗವಲ್ದು, ಅದಕ್ಕೋಸ್ಕರ ಕೂದಲ ಕಟ್ ಮಾಡಿಸ್ಬೇಕಂತ ಅಂದ್ಕೊಂಡೇನಿ. ಫಸ್ಟ್ ಮಾಡಿಸ್ತಿದ್ದೆ ಬೇಸಿಗೆಲೇ ಒಂದು ನಾಲ್ಕು ಅಥವಾ ಐದು ಇಂಚ್ ಕಟ್ ಮಾಡಿಸ್ತಿದ್ದೆ, ಒಂದಿಷ್ಟುದ್ದ ಮಾಡಿಸ್ತಿದ್ದೆ. ಈ ಸತಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿಸ್ಬೇಕು ಅಂದ್ಕೊಂಡೇನಿ, ಯಾಕಂದ್ರೆ ಒಂದು ಸ್ವಲ್ಪ ಕೆಳಗೆ ಡ್ಯಾಮೇಜ್ನೂ ಆಗ್ಯಾವ ರೀ. ನನಗೆ ಮೇಂಟೈನ್ ಮಾಡೋಕ್ಕಾಗವಲ್ದು. ಪ್ರತಿ ತಿಂಗಳು ಮೆಹಂದಿ ಹಚ್ಕೊಳ್ಳೋದು, ತಲೆ ಸ್ನಾನ ಮಾಡ್ಕೊಳ್ಳೋ ಮಾಡ್ಕೊಂಡಾಗಂತೂ ಫುಲ್ ತಲೆನೋವು ಬರತೈತೆ. ಯಾಕಂದ್ರೆ ಕೂದಲು ಭಾಳ ಆಗ್ತಾವೆ, ಅರಸ್ಕೊಳ್ಳೋದು ಕಷ್ಟ ಆಗ್ತೈತೆ ನನಗೆ. ಒಂದು ಸ್ವಲ್ಪ ಬ್ಯುಸಿ ಕೆಲಸನೂ ಒಂದು, ಹೀಗಾಗಿ ಒಂದು ಸ್ವಲ್ಪ ದಿನ ಆದರೂ ಒಂದು ಸ್ವಲ್ಪ ಕೂದಲ ಕಟ್ ಮಾಡಿಸ್ ಕಟ್ ಮಾಡ್ಸೋಕೆ ಇಷ್ಟ ಇಲ್ಲ. ನನಗೆ ಉದ್ದ ಕೂದಲ ಅಂದ್ರೆ ಭಾಳ ಲೈಕ್. ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಅಷ್ಟು ಉದ್ದ ಕಟ್ ಮಾಡಿಸಿರ್ಲಿಲ್ಲ. ಈ ಸತಿ ಅಷ್ಟು ಕಟ್ ಮಾಡಿಸ್ಬೇಕಂತ ಡಿಸೈಡ್ ಮಾಡೇನಿ. ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ನಾನು. ಒಂದು ಸಿಕ್ಸ್ ಮಂತ್ಸ್ ಅಂದ್ರೆ ವಾಪಸ್ ಮತ್ತು ನನ್ನ ಕೂದಲು ಅಷ್ಟು ಬೆಳೆದ ಬಿಡ್ತಾವ್ರಿ. ಏನೂ ಮಾಡೋಕ್ಕಾಗೋದಿಲ್ಲ. ನನ್ನ ಗ್ರೋತ್ ನಾ ಆ ಥರ ಅದಾವೆ, ಮೊದಲಿಂದನೂ ಆ ಥರನೇ ಅದಾವೆ. ನನ್ನ ಕೂದಲು ಭಾಳ ಬೆಳೀತಾವೆ. ನಾನು ಅವಾಗ ಅವಾಗ ಕಟ್ ಮಾಡಿಸ್ತಾ ಇರ್ತೀನಿ. ಕೆಳಗಷ್ಟ ಒಂದು ನಾಲ್ಕೈದು ಇಂಚ್ ಕಟ್ ಮಾಡಿಸ್ತಿದ್ದೆ. ಈ ಸತಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ಸಾತೀನಿ. ಮತ್ತು ಸಿಕ್ಸ್ ಮಂತ್ಸ್ ಫೈವ್ ಫೈವ್ ಅಥವಾ ಸಿಕ್ಸ್ ಮಂತ್ಸ್ ಅಂದ್ರೂ ಮತ್ತು ಅಷ್ಟು ಬಂದೇ ಬಿಡ್ತಾವೆ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೇನೆ ರೀ. ಮತ್ತೇನ್ರ ನಿಮ್ಮ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಮತ್ತು ನೆಕ್ಸ್ಟ್ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ನನ್ನ ಕೂದಲುಗಳನ್ನು ನಾ ಈ ಥರ ಮೇಂಟೈನ್ ಮಾಡ್ತೀನಿ. ಡೈಲಿ ಯಾವ ಥರ ಮೇಂಟೈನ್ ಮಾಡ್ತೀರಿ ಅಂತ ಭಾಳ ಜನ ಕೇಳತ್ತೀರಿ, ಅದನ್ನು ಒಂದು ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಮೆಹಂದಿದು ಒಂದ ಮಾಡಿ ಹಾಕೀನಿ.
ಈ ಸತಿ ಒಂದು ಆರರಿಂದ ಏಳು ಇಂಚು ಕೂದಲ ಕಟ್ ಮಾಡ್ಸೇನಿ ನೋಡ್ರಿ ನಾನು. ನಾನು ಪ್ರತಿ ಸತಿ ಯು ಶೇಪ್ ಅಥವಾ ಸ್ಟ್ರೇಟ್ ಸ್ಟ್ರೇಟ ಜಾಸ್ತಿ ಮಾಡಿಸ್ತಿದ್ನೆ ರೀ. ಒಂದು ನಾಲ್ಕು ಅಥವಾ ಐದು ಇಂಚ್ ಮಾಡಿಸ್ತಿದ್ನೆ ಅಂತ ಹೇಳಿದ್ನಲ್ಲ, ಅಷ್ಟೇ ಮಾಡಿಸ್ತಿದ್ದೆ. ಈ ಸತಿ ನಾನು ಸ್ಟೆಪ್ ಕಟ್ ಮಾಡಿಸಿದ್ರಾತ ಅಂದ್ಕೊಂಡಿದ್ನಿ ರೀ. ಯಾಕಂದ್ರೆ ನನಗೆ ಅಷ್ಟು ಕೂದಲನ ಬ್ಯಾಸ್ರ ಆಗ್ಯಾವು, ಅಷ್ಟು ಗ್ರೌತ್ನೂ ಅದಾವೆ ರೀ. ಒಂದು ನಾಲ್ಕು ಅಥವಾ ಐದು ತಿಂಗಳಂದ್ರೆ ಮತ್ತೂ ಅಷ್ಟು ಕೂದಲು ಬಂದೇ ಬಿಡ್ತಾವೆ. ನಾನು ನನಗೆ ಮೇಂಟೈನ್ ಮಾಡೋಕ್ಕಾಗವಲ್ದು. ಅದಕ್ಕೋಸ್ಕರ ಅವರು ಸ್ಟೆಪ್ ಕಟ್ ಬೇಡ, ಲೇಯರ್ ಕಟ್ ಮಾಡೋನು ಅಂದ್ರೆ ಅವ್ರ ಅಕ್ಕ ಪರಿಚಯ ಅದಾವ್ರು ನನಗೆ ಅವರು. ಈ ಥರ ಲಾಸ್ಟ್ ನನ್ನ ಹೇರ್ಸ್ ಈ ಥರ ಲುಕ್ ಆಗ್ಯಾವ ನೋಡ್ರಿ. ಬಟ್ ನನಗೆ ಉದ್ದ ಕೂದಲಂದ್ರನ ಇಷ್ಟ, ಬಟ್ ಮ ಮೇಂಟೈನ್ ಮಾಡೋಕ್ಕಾಗವಲ್ದು ನನಗೆ, ಅದಕ್ಕೋಸ್ಕರ ಮಾಡಿಸಿದೆ. ಮತ್ತು ಒಂದು ನಾಲ್ಕೈದು ತಿಂಗಳಂದು ಬಂದೇ ಬಿಡ್ತಾವಲ್ರಿ, ಮತ್ತು ಕಟ್ ಮಾಡ್ಸಬೇಕು. ಅದಕ್ಕೋಸ್ಕರ ಇದೊಂದು ಸತಿ ಯಾರು ಇರಲಿ ಅಂತೇಳಿ ಇಷ್ಟು ಮಾಡ್ಸೇನಿ. ಆದರೂ ಉದ್ದ ಅದಾವೆ, ಆದರೂ ಫುಲ್ ಉದ್ದಿದ್ವಲ್ರಿ, ಇಷ್ಟು ದಿವ್ಸ ಮೇಂಟೈನ್ ಮಾಡೋದು ಕಷ್ಟ ಅನಿಸ್ತೈತೆ ನನಗೆ. ಚಲೋ ಕಟ್ ಮಾಡ್ಯಾರ ಅಕ್ಕ. ನನ್ನ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ ರೀ. ಬಾಯ್ ರೀ.